ಎಲ್ರಿಗೂ ನಮಸ್ಕಾರ. ಈಗಿನ ಯುವಕರಿಗೆ ಒಂದು ಸ್ಫೂರ್ತಿಯಾಗಿರುವಂತಹ ಚೀಲ ಹೊತ್ತು ದಿಡ್ ನಮಸ್ಕಾರ ಮಾಡುವಂಥದ್ದು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದೆಲ್ಲಪ್ಪ ಅಂತಂದ್ರೆ ಎಸ್ ಗಂಗನಾಳ ಅನ್ನುವಂತಹ ಗ್ರಾಮದಲ್ಲಿ ಪಂಚಪಕ್ಷಿ ಮಾರುತೇಶ್ವರ ದೇವಸ್ಥಾನದಲ್ಲಿ ಈ ಒಂದು ದೀಡ ನಮಸ್ಕಾರ ಹಾಕಿದ್ದಾರೆ ಯುವಕರು. ಇದು ಪ್ರತಿಯೊಬ್ಬ ಯುವಕರು ಕೂಡ ಸ್ಫೂರ್ತಿದಾಯಕ ಆಗ್ತದೆ. ಯಾಕಂದರೆ ಒಂದು ಶಕ್ತಿ ಪ್ರದರ್ಶನ ಮಾಡುವಂತಹ ಒಂದು ದೀಡ್ ನಮಸ್ಕಾರ, ಒಂದು ಚೀಲ 101 ಕೆಜಿ ಚೀಲವನ್ನು ಹೊತ್ತು ದೀಡ್ ನಮಸ್ಕಾರ ಹಾಕಿರುವಂತಹ ಯುವಕರು ಇಡೀ ಕರ್ನಾಟಕಕ್ಕೆ ಸ್ಫೂರ್ತಿ ಆಗ್ತಾರೆ. ಅದೇ ರೀತಿ ಎಲ್ಲ ಯುವಕರು
ನೋಡ್ತಿರ್ಬೋದು ಜೋಳದ ಚೀಲ ತರುವಂತಹ ದೃಶ್ಯ. ಅದರಲ್ಲಿ ಬರೋಬ್ಬರಿ 101 ಕೆಜಿ ಒಂದು ಚೀಲದಲ್ಲಿ ಜೋಳ ಇರುತ್ತೆ ಅನಿಸುತ್ತೆ. ಅದು 101 ಕೆಜಿ. ಆಮೇಲೆ ಅದರಲ್ಲಿ ಆ ಜೋಳದ ಎದುರುಗಡೆ ನೋಡ್ತಿರಬಹುದು ಜೈ ಶ್ರೀರಾಮ್ ಅಂತ ಹೇಳಿ ಬರೆದಿದ್ದಾರೆ. ಯಾಕಂತಂದರೆ ಯುವಕರಿಗೆ ಶ್ರೀರಾಮ ಮತ್ತು ಆಂಜನೇಯ ಸ್ಫೂರ್ತಿ ಆಗ್ತಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನೋಡ್ತಿರ್ಬೋದು, ವಿಭೂತಿ ಹಚ್ಚಿ ಕುಂಕುಮ ಹಚ್ಚಿ ಅವರಿಗೆ ಒಂದು ದೀಡ ನಮಸ್ಕಾರ ಹಾಕಕ್ಕೆ ಎಲ್ಲ ಗ್ರಾಮದ ಯುವಕರು, ತಾಯಂದಿರು ಎಲ್ಲರೂ ಕೂಡ ಪ್ರೋತ್ಸಾಹ ಮಾಡ್ತಾಯಿದೆ. ಇದೇ ರೀತಿ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಪ್ರೋತ್ಸಾಹ ಮಾಡಿದ್ರೆ ಅವರು ಕೂಡ ಒಳ್ಳೆ ರೀತಿಯಲ್ಲಿ ಒಂದು ಸಾಧನೆ ಮಾಡೋದು ಅಂತ ಅನ್ನೋದು ಇದೊಂದು ಮಾದರಿ ಆಗ್ತದೆ.
ಪವನ ಪುತ್ರ ಹನುಮಾನ್ ಕೀ, ಪವನ ಪುತ್ರ ಹನುಮಾನ್ ಕೀ, ಜೈ ಶ್ರೀರಾಮ್.
ಯಾಕಂದರೆ ಯುವಕರು ದುಶ್ಚಟವನ್ನು ಬಿಟ್ಟು ಒಳ್ಳೆಯ ಮಾರ್ಗದಲ್ಲಿ ಒಂದು ಶಕ್ತಿ ಪ್ರದರ್ಶನ ಮಾಡುವಂಥ ನೋಡಿ, ಇವಾಗ ಅವರು ದೀಡ ನಮಸ್ಕಾರ ಹಾಕಿ ಹೇಗೆ ಮೇಲೆ ಎದ್ದೇಳ್ತಾರೆ ಅನ್ನೋದು ತಾವೆಲ್ಲರೂ ಕೂಡ ನೋಡಬೇಕು. ಏನು ಸಂತೋಷದ ವಿಷಯ ಅಂದರೆ ಎಲ್ಲ ಯುವಕರು ಕೂಡ ಅವರಿಗೆ ಒಂದು ಸ್ಫೂರ್ತಿಯಾಗಿ ಜೈ ಶ್ರೀರಾಮ್ ಎನ್ನುವಂತಹ ಘೋಷಣೆ ಕೂಗೋ ಮುಖಾಂತರ ಅದೊಂದು ದೀಡ ನಮಸ್ಕಾರ ಹಾಕ್ತಾರಂತಂದ್ರೆ ಬಹಳಷ್ಟು ಒಂದು ಒಳ್ಳೆಯ ರೀತಿಯಲ್ಲಿದೆ. ಇದರಲ್ಲಿ ಅಖಿಲೇಶ್ ಮತ್ತು ಮಾರುತಿ ಎಂಬ ಈ ಯುವಕರು, ಆಮೇಲೆ ಇನ್ನೊಬ್ಬ ಯುವಕ ಹನುಮೇಶ್ ಗೊನ್ನಾಳ್ ಅಂತ ಹೇಳ್ಬಿಟ್ಟು ಆ ಯುವಕನು ಕೂಡ ಮುಂದೆ ಬರ್ತಾನೆ. ಬಹಳ ಅದ್ಭುತವಾಗಿ ಎಲ್ಲರೂ ಕೂಡ ಒಂದು ಜೈಕಾರದ ಮುಖಾಂತರ ಈ ಒಂದು ಜೋಳದ ಚೀಲ ಆ ಯುವಕರು ಏನು ಹಾಕ್ತಾ ಇದ್ದಾರೆ ದೀಡ್ ನಮಸ್ಕಾರ, ಅದಕ್ಕೆ ಎಲ್ಲರೂ ಕೂಡ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇವರು ಬಂದಿದ್ರಲ್ಲ, ಇವರೇ ಹನುಮೇಶ್ ಗೊನ್ನಾಳ್ ಅಂತ ಹೇಳಿ ಅವರು ಕೂಡ ಒಂದು ದೀಡ ನಮಸ್ಕಾರದಲ್ಲಿ ಅವರು ಕೂಡ ಭಾಗಿಯಾದರು. ಬಹಳ ಅದ್ಭುತವಾದ ದೃಶ್ಯ. ಯಾಕೆಂತಂದರೆ ನಾವು ಬರೀ 30-40 ಕೆಜಿ ಎತ್ತಕ್ಕಾಗಲ್ಲ ಈಗಿನ ಯುವಕರಿಗೆ. ಇವರು ಬರೋಬ್ಬರಿ 101 ಕೆಜಿ ಬರೀ ಎತ್ಕೊಂಡು ತೊಗೊಂಬರೋದಷ್ಟೇ ಅಲ್ಲ, ಸ್ವಲ್ಪ ಸ್ವಲ್ಪ ನಡಿಗೆಯಲ್ಲಿ ಮತ್ತೆ ತಿರ್ಗಾ ಅದನ್ನು ನೆಲಕ್ಕೆ ನಮಸ್ಕಾರ ಮಾಡಿ, ಭೂತಾಯಿಗೆ ನಮಸ್ಕಾರ ಮಾಡಿ ಮತ್ತೆ ಎದ್ದೇಳುವಂತಹದ್ದು ಇದೆಯಲ್ಲ, ಅದು ಬಹಳ ಕಷ್ಟಕರ. ಯಾಕಂತಂದರೆ ಈಗಿನ ಯುವಕರು ಮಾಡಲು ಅಸಾಧ್ಯವಾದಂಥ ಒಂದು ಸಾಧನೆ ಈ ಗಂಗನಾಳ ಯುವಕರು ಮಾಡಿದ್ದಾರೆ. ಹಾಗಾಗಿ ಬಹಳ ಅದ್ಭುತವಾದ ದೃಶ್ಯ ತಾವೆಲ್ಲರೂ ಕೂಡ ನೋಡ್ತಿರ್ಬೋದು. ಇದು ಎಸ್ ಗಂಗನಾಳ್ ಅಂಥೇಳಿ, ಇದು ಕುಷ್ಟಗಿ ತಾಲೂಕಿನ ಕೊಪ್ಪಳ ಜಿಲ್ಲೆಯ ಎಸ್ ಗಂಗನಾಳ್ ಅಂಥೇಳಿ ಪಂಚಪಕ್ಷಿ ದೇವಸ್ಥಾನ. ನೀವು ನೋಡ್ತಿರ್ಬೋದು, ತಾಯಂದ್ರು ಎಲ್ಲರೂ ಕೂಡ ಪ್ರತಿಯೊಬ್ಬ ಮನೆ ಮನೆಗೂ ತಾಯಂದ್ರು ಹರಕೆ ಹೊತ್ತಿರ್ತಾರೆ. ಆಮೇಲೆ ಒಂದು ಅಲ್ಲಿರುವಂಥ ಯುವಕರು, ಸಣ್ಣ ಸಣ್ಣ ಮಕ್ಕಳು ಎಲ್ಲರೂ ಕೂಡ ಹರಕೆ ಹೊತ್ತಿರ್ತಾರೆ, ನಾನು ದೀಡ ನಮಸ್ಕಾರ ಹಾಕ್ತೀನಿ ಅಂಥೇಳಿ. ಹಾಗಾಗಿ 100ಕ್ಕೂ ಹೆಚ್ಚು ಜನರು ದೀಡ ನಮಸ್ಕಾರ ಹಾಕುವಂತಹ ದೃಶ್ಯ ನೀವು ನೋಡ್ತಿರ್ಬೋದು. ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಿರ್ಬೋದು. ಏನು ಜೋಕಾಲಿ ಬಂದಿಲ್ಲ, ಅಲ್ಲಿ ಏನು ಜಂಪ್ ಮಾಡುವಂತಿದೆಯಲ್ಲ ಅದು ಜೋಕಾಲಿ ಆಡ್ತಿರ್ಬೋದು. ಬಹಳಷ್ಟು ಜನಸಂಖ್ಯೆಯಲ್ಲಿ ಬೇರೆ ಬೇರೆ ಗ್ರಾಮದಿಂದ ಜನರು ಕೂಡ ಬರ್ತಾ ಇದ್ದಾರೆ. ಬಹಳ ಅದ್ಭುತವಾದ ದೇವಸ್ಥಾನ ಇದು ಮಾರುತೇಶ್ವರ ಅಂತೇಳಿ. ಪಂಚಪಕ್ಷಿ, ಒಟ್ಟು 5 ಪಕ್ಷಿಯಂತೆ ಇಲ್ಲಿ ಒಂದು ಅದ್ಭುತ ಶಕ್ತಿ ಇದೆ ಅಂಥೇಳಿ ಪ್ರತೀತಿ ಇದೆ. ನೀವು ನೋಡ್ತಿರ್ಬೋದು, ಎಲ್ಲ ತಾಯಂದಿರು, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ದೀಡ ನಮಸ್ಕಾರ. ಯಾಕಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ದೇವರಿಗೆ ಹರಕೆ ಹೊತ್ತದು ಅದು ದೀಡ ನಮಸ್ಕಾರ ಅಂತ ನೋಡ್ತಿರ್ಬೋದು. ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣರ ಅಂದರೆ ಭಂಡಾರದ ಒಡೆಯ ಅಂತೇಳಿ ನೋಡ್ತಿರ್ಬೋದು. ಈಗೇನು ನಾವು ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ರಸ್ತೆ ಬೀದಿ, ಇದು ಶಿವ ಕಿರಾಣಿ ಅಂಗಡಿ ಅಂತೇಳಿ. ಹಿಂಗೆ ನೇರವಾಗಿ ಹೋಗ್ತಿದ್ರೆ ಇದು ಬೀದಿ. ನೀವು ನೋಡ್ತಿರ್ಬೋದು, ದ್ವಾರ ಬಾಗಿಲದಲ್ಲೇ ಇದರ ಮಕ್ಕಳೆಲ್ಲ ಜಂಪ್ ಮಾಡ್ತಿರ್ಬೋದು ಈ ಜಾತ್ರಾ ಮಹೋತ್ಸವದ ಒಂದು ಮೈದಾನದಲ್ಲಿ. ಅದೇ ರೀತಿ ವಾಲ್ಮೀಕಿ ವೃತ್ತ ಅಂತ ಶ್ರೀ ಮಹರ್ಷಿ ವಾಲ್ಮೀಕಿಗಳ ಒಂದು ಅದ್ಭುತವಾದ ವೃತ್ತ ಮಾಡಿದ್ದಾರೆ. ಅದೇ ರೀತಿ ಮಾರಾಟಗಾರರು ನೀವು ನೋಡ್ತಿರ್ಬೋದು. ಇದೇ ನೋಡಿ, ಇವಾಗ ದೇವಸ್ಥಾನ ಕಾಣಿಸ್ತಾ ಇದೆ ಎಲ್ಲ ಅದು ರಥ. ಅದ್ರ ಮುಂದ್ಗಡೆ ಇರುವಂಥ ಒಂದು ದೊಡ್ಡದು ಆಂಜನೇಯ ಒಂದು ಫೋಟೋವನ್ನು ಅಳವಡಿಸಿದ್ದಾರೆ, ಒಂದು ಭಾವಚಿತ್ರ ನೋಡ್ತಿರ್ಬೋದು. ಬಹಳಷ್ಟು ಸಹಸ್ರ ಸಂಖ್ಯೆಯಲ್ಲಿ ಎಲ್ಲ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ್ದಾರೆ. ಇದು ತೇರು ಇನ್ನೂ ಕೂಡ ಇದಕ್ಕೆ ಇನ್ನೂ ಹೂವಿನ ಅಲಂಕಾರ ಆಗಿಲ್ಲ, ಇನ್ನು ಮುಂದೆ ಹೂವಿನ ಅಲಂಕಾರ ಮಾಡ್ತಾ ಇದ್ದಾರೆ. ನೋಡ್ತಿರ್ಬೋದು, ಇದು ಏನು ದೇವಸ್ಥಾನದ ಮುಂದ್ಗಡೆ ಇರುವಂತಹ ಜಾಗ ಇದು ನೋಡ್ತಿರ್ಬೋದು. ದೇವಸ್ಥಾನ ಇದು ಗೇಟ್ ಇರೋದಿಲ್ಲ, ಅದು ದೇವಸ್ಥಾನ ಬಹಳ ಒಳ್ಳೆಯ ರೀತಿ ನೋಡಿ. ಒಳಗಡೆ ಹೋಗ್ಬೇಕಂದ್ರೆ ದೃಶ್ಯ ಕಾಣ್ತದೆ, ಎರಡು ಮೂರ್ತಿಗಳು ಬರ್ತದೆ. ಇದು ಪಲ್ಲಕ್ಕಿ ಸಿದ್ಧವಾಗಿದೆ ಜಾತ್ರೆಗೆ. ಆಮೇಲೆ ಅವರು ಕೂಡ ಒಂದು ಆರತಿ ಮಾಡ್ತಾ ಇದ್ದಾರೆ. ಇದು ನೋಡಿ, ಇದು ನೋಡ್ತಿದ್ರಲ್ಲ, ಇದು ಪಂಚಪಕ್ಷಿ ದೇವಸ್ಥಾನ ಬಹಳ ಅದ್ಭುತ ಇದೆ. ಇದು ಏನು ಪ್ರತೀತಿ ಅಂತಂದರೆ ಸುಮಾರು 11 ವರ್ಷ ಅಮೃತ ಗಳಿಗೆಯಲ್ಲಿ ಈ ದೇವಸ್ಥಾನ ಕಟ್ಟಿದ್ದಾರೆ ಅಂತೇಳಿ ಪ್ರತೀತಿ ಇದೆ. ಬಹಳ ಅದ್ಭುತವಾದ ದೇವಸ್ಥಾನ ಗಂಗನಾಳ ದೇವಸ್ಥಾನ. ನೋಡ್ತಿರ್ಬೋದು, ಎಲ್ಲ ವಾದ್ಯಗಳೆಲ್ಲ ನುಡಿಸ್ತಾ ಆ ಆಂಜನೇಯ ಒಂದು ಹಾಡುಗಳನ್ನು ಹಾಡ್ತಾ ಬಹಳ ಅದ್ಭುತವಾಗಿ ಎಲ್ಲ ಕಲಾ ತಂಡದವರು ಸ್ವಯಂ ಪ್ರೇರಿತವಾಗಿ ಆ ಆಂಜನೇಯನಿಗೆ, ಮಾರುತೇಶ್ವರನಿಗೆ ಒಂದು ಸೇವೆ ಸಲ್ಲಿಸುವ ಮುಖಾಂತರ ಸಣ್ಣ ಸಣ್ಣ ಮಕ್ಕಳು ಕೂಡ ಒಳ್ಳೆ ರೀತಿಯಲ್ಲಿ ವಾದ್ಯಗಳನ್ನು ನುಡಿಸ್ತಾ ನೀವು ನೋಡ್ತಿರ್ಬೋದು, ತೇರು ಜರುಗ್ತಾ ಇದೆ. ಇದರಲ್ಲಿ ಪೊಲೀಸರು ಕೂಡ ಬಹಳಷ್ಟು ಜನ ಭಾಗಿಯಾಗಿ ಈ ಜಾತ್ರಾ ಮಹೋತ್ಸವಕ್ಕೆ ಎಲ್ಲರೂ ಕೂಡ ಬೆಂಬಲವಾದರು. ಬಹಳ ಅದ್ಭುತವಾಗಿ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿ ಒಂದು ಅದ್ಭುತವಾದ ರಥೋತ್ಸವ ಒಂದು ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಪಂಚಪಕ್ಷಿ ಮಾರುತೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಬಂದಂಥ ಎಲ್ಲ ಭಕ್ತರಿಗೂ ಕೂಡ ಒಂದು ಒಳ್ಳೆಯ ಆಶೀರ್ವಾದ ಪಂಚಪಕ್ಷಿ ಮಾರುತೇಶ್ವರದ ಇರಲಿ. ಹಾಗೆ ಅದ್ಭುತವಾದ ಒಂದು ಜಾತ್ರಾ ಮಹೋತ್ಸವಕ್ಕೆ ಎಲ್ಲರೂ ಕೂಡ ಬಂದಿದ್ದಾರೆ. ಇದೇ ರೀತಿ ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರ ಬೆಳೆದ್ರೆ ಎಲ್ಲರೂ ಕೂಡ ಒಳ್ಳೆಯ ಸಂಸ್ಕಾರವಂತರಾಗಿ ನೋಡ್ತಿರ್ಬೋದು. ಪಲ್ಲಕ್ಕಿಯಲ್ಲಿ ಆಂಜನೇಯ ಒಂದು ಮೂರ್ತಿ, ಅದ್ಭುತವಾದ ಆಂಜನೇಯ ಮೂರ್ತಿ ಪಲ್ಲಕ್ಕಿಯನ್ನು ಮೆರವಣಿಗೆ ಮಾಡ್ತಾ ಊರು ಬೀದಿಯಲ್ಲಿ ಈ ಒಂದು ಪಲ್ಲಕ್ಕಿ ಜೊತೆಗೆ ಆ ರಥವನ್ನು ಕೂಡ ತಗೊಂಡು ಬರುವಂಥ ದೃಶ್ಯ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಬಹಳ ಅದ್ಭುತವಾದ ದೃಶ್ಯ ಅದು. ಎಲ್ಲರೂ ಕೂಡ ಒಳ್ಳೆಯ ಮಾರ್ಗದರ್ಶನ ಆಗಬೇಕು, ಎಲ್ಲರೂ ಕೂಡ ಒಂದು ಸ್ಫೂರ್ತಿ.